ಈ ಒಂದು ಲೋಕಸಭಾ ಮಹಾ ಚುನಾವಣೆ ನಾವು ಈ ಸ ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ಈ ಚುನಾವಣೆಯನ್ನು ಈ ಚುನಾವಣೆ ಅನ್ನುವುದು ಪ್ರಜಾಪ್ರಭುತ್ವದ ಒಂದು ಹಬ್ಬ ಅಂತ ಹೇಳಿ ನಾವು ಹೇಳ್ತೇವೆ. ಅದನ್ನು ನಿಜವಾಗ್ಲೂ ನಾವು ಬೇರೆ ಯಾವ ಹಬ್ಬಗಳನ್ನು ಯಾವ ರೀತಿ ನಾವು ಆಚರಿಸ್ತೇವೋ ಅದೇ ರೀತಿ ಈ ಕಾಂಗ್ರೆಸ್ ಪಕ್ಷದ ಸಾಧನೆಗಳೇನಿದೆ, ಈ ಕಾಂಗ್ರೆಸ್ ಪಕ್ಷ ಮುಂದೆ ಏನು ಮಾಡಲಿಕ್ಕಿದೆ ಅನ್ನುವಂಥ ವಿಚಾರವನ್ನು ಜನಗಳ ಮುಂದೆ ಹೋಗಿ ಪ್ರೀತಿ ಹಂಚುವ ಮೂಲಕ ಈ ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥ ಮಾತನ್ನು ನಾವು ಹೇಳಿದ್ದು. ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಈ ಚುನಾವಣೆಯನ್ನು ನಾನು ಮೊದಲೇ ಹೇಳಿದಾಗೆ ನಾವು ಯಾವುದೇ ರೀತಿಯ ದ್ವೇಷವನ್ನು ಹಂಚುವ ಕೆಲಸ ಮಾಡಲಿಕ್ಕೆ ನಾವು ಹೋಗಲಿಕ್ಕಿಲ್ಲ. ಟೀಕೆ ಟಿಪ್ಪಣಿಗಳು ಕಡಿಮೆ ಇರಬೇಕು. ಏನಿದ್ರೂ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಕಟ್ಟಬೇಕಾದ್ರೆ ಯಾವುದೆಲ್ಲ ತ್ಯಾಗ ಮಾಡ್ತು, ಏನೆಲ್ಲ ಕೈ ಮಾಡಿತ್ತು, ಮುಂದೆ ಏನನ್ನು ಮಾಡಲಿಕ್ಕಿದೆ ಅನ್ನುವ ವಿಚಾರವನ್ನು ಇಟ್ಕೊಂಡು ನಾವು ಮತದಾರರ ಹತ್ರ ಹೋಗುವಂಥ ಮಾತನ್ನು ನಮ್ಮ ಕಾರ್ಯಕರ್ತರಲ್ಲಿ ಮೀಟಿಂಗ್ಗಳನ್ನು ಮಾಡುವಾಗ ಹೇಳಿದ್ದು. ಬಹುಶಃ ನಮ್ಮ ಕಾರ್ಯಕರ್ತರಿಗೆ ಇವತ್ತು ಅವರನ್ನು ಎಷ್ಟು ಹೇಳಿದ್ರೂ ಸಾಲುದಿಲ್ಲ. ಅವರು ಹೋಗಿ ಆ ಮನೆ ಮನೆಗೆ ಹೋಗಿ ಅವರು ತಿಳಿಸಿರುವಂಥ ವಿಚಾರಗಳನ್ನು ಅವರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ನಾವು ನೋಡ್ತಿದ್ದೇವೆ, ನಮ್ಮ ಹತ್ರ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೇಸ್ ಇದೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಇದೆ, ಕೆ ಆರ್ ಇ ಸಿ ಇದೆ, ಕೆ ಒ ಸಿ ಎಲ್ ಇದೆ, ಎಮ್ ಸಿ ಎಫ್ ಇದೆ, ಎಮ್ ಆರ್ ಪಿ ಎಲ್ ಇದೆ, ಒ ಎನ್ ಜಿ ಸಿ ಇದೆ, ಬೇಕಾದಷ್ಟು ಬ್ರಿಡ್ಜಸ್ ಸೇತುವೆಗಳಿದೆ ಆಗಿದೆ, ಹಾಗೆ ರೋಡ್ ಕೂಡ ಆಗಿತ್ತು. ಇದನ್ನು ಈ ಯೋಜನೆಗಳೆಲ್ಲ ಯಾವಾಗ ಬಂತು ಅಂತ ಕೇಳಿದರೆ, ನಮ್ಮ ಸಂಸದರು, ಕಾಂಗ್ರೆಸ್ ಪಕ್ಷದ ಸಂಸದರು ನಮ್ಮನ್ನು ಪಾರ್ಲಿಮೆಂಟನ್ನು ರೆಪ್ರೆಸೆಂಟ್ ಮಾಡಿದಾಗ. ತದನಂತರ ಈ ಬಿ ಜೆ ಪಿಯವರಿಗೆ ಯಾವತ್ತು ಅಭಿ ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ನಾವು ಜನರ ಮುಂದೆ ಹೋದರೆ ಇಲ್ಲಿ ನಮಗೆ ಗೆಲ್ಲುವಲ್ಲಿ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಅವರು ಮಾಡಿದ ಪ್ರಪ್ರಥಮ ಕೆಲಸ ಏನು ಅಂತ ಹೇಳಿದರೆ, ನಮ್ಮ tulunada ಜಿಲ್ಲೆ ನಮಗೆಲ್ಲರೂ ಬಹಳಷ್ಟು ಗೌರವ ಇದೆ. ಇವತ್ತು tulunada ಸಂಸ್ಕೃತಿ ಏನಿದೆ ಇದಕ್ಕೆ ಜಗತ್ತಿನಾದ್ಯಂತ ಜನಗಳು ಬಹಳ ಗೌರವದಿಂದ ನೋಡ್ಕೊಳ್ತಾ ಇದ್ರು. ಅದು ಯಾಕೆ ಅಂತ ಹೇಳಿದರೆ, ಇಲ್ಲಿ ಬೇರೆ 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 ಜಾತಿ ಧರ್ಮದವರು ಪರಸ್ಪರ ಒಬ್ರಿಗೊಬ್ರು ಗೌರವ ಕೊಟ್ಕೊಂಡು ಈ ಒಂದು ಸಾಮರಸ್ಯದ ಗತವೈಭವ ಇದ್ದಂಥ ಜಿಲ್ಲೆಗೆ ಕೊಡಲಿ ಏಟು ಕೊಡಲಿಕ್ಕೆ ಆರಂಭ ಮಾಡಿದ್ದು ಈ ಬಿ ಜೆ ಪಿ ಪಕ್ಷ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ. ಅವತ್ತಿನಿಂದ ಇವರು ಜಾತಿ ಧರ್ಮದಗಳ ನಡುವೆ ವಿಷ ಬೀಜಗಳನ್ನು ಬಿತ್ತಿ ಜನರ ನಡುವೆ ಕಂದಕ ಉಂಟು ಮಾಡಿ ಇವರು ಚುನಾವಣೆಯನ್ನು ಗೆದ್ದಿದ್ದು ಇತಿಹಾಸ ಎಲ್ರಿಗೂ ಗೊತ್ತಿದೆ ಈಗ. ಆದರೆ ಜನಗಳಿಗೊಂದು ನಿರೀಕ್ಷೆ ಇತ್ತು, ಒಂದು ಬಾರಿ ಅವಕಾಶ ಕೊಡುವ, ಎರಡು ಬಾರಿ ಅವಕಾಶ ಕೊಡುವ, ಮೂರು ಬಾರಿ ಅವಕಾಶ ಕೊಡುವ, ಅವಕಾಶಗಳನ್ನು ಕೊಡ್ತಾನೆ ಬಂದರು. ಆದರೆ ಇವರು ಇವತ್ತಿನ ತನಕವೂ ಬದಲಾವಣೆ ಇವರು ಆಗಲಿಲ್ಲ. ಈ ಬಾರಿಯೂ ಕೂಡ ಅವರು ಚುನಾವಣೆಯನ್ನು ಯಾವ ರೀತಿ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಹಿಂದುತ್ವ ಅಂತ ಹೇಳ್ತಾರೆ, ಇನ್ನೊಂದು ಮೋದಿ ಅಂತ ಹೇಳ್ತಾರೆ. ಇವತ್ತು ನಾನೇ ಹೇಳ್ತೇನೆ, ಪದ್ಮರಾಜ್ ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಪದ್ಮರಾಜ್ ಕೂಡ ಒಬ್ಬ ಹಿಂದೂ. ಪದ್ಮರಾಜ್ ಈ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮ ಏನಿದೆ ಅದು ಏನದನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ ಜ್ಞಾನದ ಸಂಕೇತ ಹಿಂದೂ ಧರ್ಮ. ಆ ಜ್ಞಾನ ಪದ್ಮರಾಜನಿಗೆ ಏನು ಹೇಳಿಕೊಟ್ಟಿದೆ ಅಂತ ಹೇಳಿದ್ರೆ, ನನ್ನ ಧರ್ಮವನ್ನು ನಾನು ಗೌರವಿಸುವುದರೊಂದಿಗೆ ಇನ್ನೊಂದು ಧರ್ಮವನ್ನು ಕೂಡ ಗೌರವಿಸಲಿಕ್ಕೆ ಹೇಳಿಕೊಟ್ಟಿರುವಂಥದ್ದು ಇವತ್ತು ಜನರು ತಿಳ್ಕೊಂಡಿದ್ದಾರೆ. ನೋಡಿ, mangaluru ಇನಂತ ಒಂದು ನಗರ ನಾವು ಇವತ್ತು ಏನ್ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಇರುವಂಥ ಇನ್ಫ್ರಾಸ್ಟ್ರಕ್ಚರ್, ಅದು ಮಿನಿಮಮ್ ಅಲ್ಲ, ಮ್ಯಾಕ್ಸಿಮಮ್ ಇನ್ಫ್ರಾಸ್ಟ್ರಕ್ಚರ್ ಒಂದು ಸಿಟಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೇಸ್ ಇದೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಇದೆ. ಇದು ಭಾರತ ದೇಶದ ಎಷ್ಟು ಜಿಲ್ಲೆಗಳಲ್ಲಿ ಇದೆ ಅಂತ ಕೇಳಿದರೆ ಬೆರಳೆಣಿಕೆಯಷ್ಟು. ಆದರೆ ಅದಕ್ಕೆ ಅನುಗುಣವಾಗಿ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದೆಯಾ ಅಂತ ಕೇಳಿದರೆ ಉತ್ತರ ಇಲ್ಲ ನಿಮ್ಮ ಹತ್ರ. ಇವತ್ತು ಮಂಗಳೂರಿನಂಥ ನಗರ ಅಭಿವೃದ್ಧಿ ಹೊಂದಲು ಬೇಕಾದಷ್ಟು ವಿಪುಲ ಅವಕಾಶಗಳಿದೆ. ನಮ್ಮನ್ನು ನಾವು ಮೆಡಿಕಲ್ ಹಬ್ ಅಂತ ಹೇಳ್ತೇವೆ, ಮೆಡಿಕಲ್ ಟೂರಿಸಂ ಮಾಡ್ಲಿಕ್ಕೆ ನಮಗೆ ಸಾಧ್ಯತೆ ಇದೆ. ಎಜುಕೇಷನ್ ಹಬ್ ಅಂತ ಹೇಳ್ತೇವೆ, ಎಜುಕೇಷನ್ ಟೂರಿಸಂ ನಮಗೆ ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ. ಅದೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ tulunada ಸಂಸ್ಕೃತಿ ಏನಿದೆ, ಇವತ್ತು ನಮ್ಮ ದೈವ ದೇವರುಗಳಾಗಿರ್ಬೋದು, ಪ್ರಾರ್ಥನಾ ಮಂದಿರಗಳಾಗಿರ್ಬೋದು, ಕಂಬಳ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಬೇರೆ ಬೇರೆ ಜನಪದ ಕ್ರೀಡೆಗಳು, ಬೇ ಕಲಾರಂಗದಲ್ಲಿರ್ಬೋದು, ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ಇಲ್ಲಿಗೆ ಆಕರ್ಷಣೆ ಮಾಡುವಂಥ ಶಕ್ತಿ ನಮ್ಮಲ್ಲಿದೆ. ಅದರ ಒಟ್ಟಿಗೆ ನಮ್ಮಲ್ಲಿರುವ ಈ ಪ್ರಾಕೃತಿಕ ಸೌಂದರ್ಯ, ಬೀಚ್ಗಳಿರ್ಬೋದು ಅಥವಾ ಹಿಲ್ ಸ್ಟೇಷನ್ಗಳಿರ್ಬೋದು, ಇದನ್ನು ಇಟ್ಕೊಂಡು ಟೂರಿಸಮನ್ನು ಯಾವ ರೀತಿಯಲ್ಲೂ ಬೇಕಾದರೂ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಹತ್ರ ವಿಪುಲ ಅವಕಾಶಗಳಿದೆ. ಅದರ ಒಟ್ಟಿಗೆ ಇವತ್ತು ನಾವು ನೋಡ್ತೇವೆ, ಮಂಗಳೂರಿನಂಥ ನಗರ ಈಗ ನಾವು ನೋಡ್ತಿರುವಂತೆ ಎಂಟೂವರೆ ಒಂಬತ್ತು ಗಂಟೆಗೆ ಬಂದಾಗುವಂಥ ನಗರ ಅಲ್ಲ. ಮಂಗಳೂರಿನಂಥ ನಗರ ಇವತ್ತು ಮುಂಬೈ ಮಹಾನಗರ ನಾವು ನಾವು ಹೇಗೆ ನೋಡ್ತೇವೆ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆ ಸದಾ ಲವಲವಿಕೆಯಲ್ಲಿ ಇರುವಂತಹ ಒಂದು ನಗರ ಮುಂಬೈ ಮಹಾನಗರ. ಆ ಎಲ್ಲ ಅರ್ಹತೆಗಳು ಮಂಗಳೂರಿಗಿದೆ. ನಮ್ಮ ಗುರಿ ಮುಂದೆ ಏನು, ಈ ಒಂದು ಕೋಮು ಸಾಮರಸ್ಯದ ಗತವೈಭವವನ್ನು ಇವರು ಕೊಡಲಿ ಏಟು ಕೊಟ್ಟಿದ್ರೋ ಅದನ್ನು ಮತ್ತೆ ಪುನರ್ಸ್ಥಾಪನೆ ಮಾಡಿ ಇಲ್ಲಿಗೆ ಮತ್ತೆ ಇನ್ವೆಸ್ಟ್ಮೆಂಟ್ಗಳನ್ನು ತರುವಂಥದ್ದು, ಉದ್ದಿಮೆಗಳನ್ನು ತರುವಂಥದ್ದು. ಆ ಮೂಲಕ ನಮ್ಮ ಯಾರು ಇವತ್ತು ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಏಳು ಆರು ಸಾವಿರದಿಂದ ಏಳು ಸಾವಿರ ಗ್ರಾಜ್ಯುಯೇಟ್ಸ್ಗಳು ಹೊರಗಡೆ ಬರ್ತಾ ಇದ್ದಾರೆ, ಅವರಿಗೆ ಇಲ್ಲೇ ಉದ್ಯೋಗ ಸಿಗುವಂತಾಗಬೇಕು. ಇಲ್ಲೇ ಉದ್ಯೋಗ ಸಿಕ್ಕಿ ಅವರ ಎತ್ತವರೊಂದಿಗೆ ಅವರು ಅನ್ಯೋನ್ಯವಾಗಿ ಬಾಳುವಂತ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮವೂ ಕೂಡ. ಇದನ್ನು ಮಾಡ್ತೇವೆ.